ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಿಶನ್ ತಲೆ ತಿರುಗಿ ಅಲ್ಲೇ ಬೀಳ್ತಾನೆ. ಆಗ ಎಲ್ಲರೂ ಶಾಕ್ನಿಂದ ಅವನನ್ನೇ ನೋಡ್ತಾರೆ. ಕಿಶನ್ ಏನಾಯಿತು ಏನಾಯಿತು ಅಂತ ಎಲ್ಲರೂ ಅವನ ಕೈಕಾಲೆಲ್ಲ ಉಜ್ತಾರೆ. ಭಾಗ್ಯ ನೀರು ತರೋಕ್ಕೆ ಓಡ್ತಾಳೆ. ಆದರೆ ಕನ್ನಿಕಾ ಮಾತ್ರ ಸುಮ್ಮನೆ ನೋಡ್ತಾ ನಿಂತಿರ್ತಾಳೆ. ಭಾಗ್ಯ ನೀರನ್ನು ತಂದು ಕುಡಿಸ್ತಾಳೆ. ಮಕ್ಕಳು ಕಿಶನ್ಗೆ ಗಾಳಿ ಹಾಕ್ತಾರೆ. ಕಿಶನ್ ಏನಾಗ್ತಿದೆ ಹೇಳು ಅಂತಾಳೆ ಪೂಜಾ. ಭಾಗ್ಯ ಆಸ್ಪತ್ರೆ ಕರ್ಕೊಂಡು ಹೋಗೋಣ ನಡಿ ಅಂತಾರೆ ಸುನಂದ. ಬೇಡಮ್ಮ, ಅವರು ಹೊಟ್ಟೆಗೇನಾದರೂ ತಿಂದರೆ ಸರಿಯಾಗ್ತಾರೆ ಅಂತಾಳೆ ಭಾಗ್ಯ. ಆಸ್ಪತ್ರೆಗೆ ಕರ್ಕೊಂಡು ಹೋದರೆ ಏನಾಗಿದೆ ಅಂತ ಗೊತ್ತಾಗುತ್ತೆ ಅಲ್ವಾ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಕಿಶನ್ಗೆ ತಲೆ ತಿರುಗಿರ್ಬೋದು, ನಿನ್ನೆ ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಅಲ್ವಾ ಅಂತಾಳೆ ಭಾಗ್ಯ. ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಾ, ಯಾಕೆ ಅಂತಾರೆ ವಿಠಲ್ ಮೂರ್ತಿ. ಎಲ್ಲ ನಿಮ್ಮ ನಮಗೋಸ್ಕರ ಅಪ್ಪ, ನಿನ್ನೆ ಬೆಳಿಗ್ಗೆಯಿಂದ ಏನು ತಿಂದೆ ರಾತ್ರಿಯಿಡೀ ವ್ಯಾಯಾಮ ಮಾಡ್ಕೊಂಡು ಕೂತಿದ್ದಾರೆ, ಸ್ವಲ್ಪನಾದರೂ ಇವ್ರ ತೂಕ ಕಡಿಮೆ ಆದರೆ ನಮ್ಮೆಲ್ಲರಿಗೂ ತುಲಾಭಾರಕ್ಕೆ ಸಹಾಯ ಆಗುತ್ತೆ ಅಂತ ಅಂತಾಳೆ ಭಾಗ್ಯ. ಅಕ್ಕ ನೀನು ಏನು ಹೇಳ್ತಿದ್ಯಾ, ಕಿಶನ್ ಏನಿದೆಲ್ಲ ಅಂತಾಳೆ ಪೂಜಾ. ಇಲ್ಲ ಪೂಜಾ, ಹಾಗೆಲ್ಲ ಏನೂ ಇಲ್ಲ ಅಂತಾನೆ ಕಿಶನ್. ಕಿಶನ್ ನನಗೆಲ್ಲ ಅರ್ಥ ಆಗಿದೆ, ಕನ್ನಿಕಾ ನಿಮಗೆ ಬೈಯುವಾಗ ನಾನೆಲ್ಲ ವಿಷಯನೂ ಕೇಳಿಸ್ಕೊಂಡೆ. ಹಾಕ್ಕೊಂಡಿರೋ ಶಲ್ಯನ ಯಾಕೆ ತೂಕ ನೋಡಿ ಹಾಕ್ಕೊಂಡ್ರಿ ಅಂತಲೂ ಗೊತ್ತಾಯಿತು. ನಾವು ಮಾಡ್ತಿರೋ ತುಲಾಭಾರಕ್ಕೆ ತೂಕ ಕಡಿಮೆ ಆಗಲಿ ಅಂತ ತಾನೇ ಅಂತಾಳೆ ಭಾಗ್ಯ. ಮಗಳೇ, ಅವನಿಗೆ ಮೊದಲೇ ತಿನ್ನೋಕ್ಕೇನಾದರೂ ಕೊಡು, ಉಳಿದಿದ್ದೆಲ್ಲ ಆಮೇಲೆ ಮಾತಾಡೋಣ ಅಂತಾರೆ ಧರ್ಮರಾಜ್. ಸರಿ ಮಾವ ಅಂತ ಅವನ ಕರ್ಕೊಂಡು ಹೋಗ್ತಾರೆ ಭಾಗ್ಯ ಮತ್ತು ಮನೆಯವರು. ನೋಡಿದ್ರ ಅತ್ತೆ, ಇವನು ಆ ಭಾಗ್ಯಂಗೆ ಹೆಲ್ಪ್ ಆಗಲಿ ಅಂತ ಬೆಳಿಗ್ಗೆಯಿಂದ ಏನು ತಿಂದೆ ರಾತ್ರಿ ಎಲ್ಲ ವರ್ಕೌಟ್ ಮಾಡಿದ್ದಾನೆ ಈಡಿಯಟ್ ಅಂತಾಳೆ ಕನಿಕಾ. ಈಚೆ ಭಾಗ್ಯ ಪ್ರಸಾದನ ಹಿಡ್ಕೊಂಡು ಬಂದು ಕಿಶನ್ಗೆ ಕೊಡ್ತಾಳೆ. ಇಷ್ಟೆಲ್ಲ ತೊಂದರೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತಾನೆ ಕಿಶನ್. ಊಟ ತಿಂಡಿ ಬಿಟ್ಟು ನಮಗೋಸ್ಕರ ಆ ತೊಂದರೆ ತಗೊಳ್ಳೋದು ನಿಮಗೆ ಬೇಕಿತ್ತಾ, ಈಗ ತಿಂಡಿ ತಿನ್ನಿ ಅಂತ ಭಾಗ್ಯ ಅವನಿಗೆ ತಿನ್ನಿಸ್ತಾಳೆ. ಎಲ್ಲರೂ ಖುಷಿಯಿಂದ ಅವರನ್ನೇ ನೋಡ್ತಾರೆ. ನೋಡ್ರಿ ನನ್ನ ಸೊಸೆನ ಅಂತಾರೆ ಕುಸುಮ. ತಾಯಿ ಕರುಳು ಯಾರೇ ಹಸ್ಕೊಂಡ್ರೂ ಸಹಿಸಲ್ಲ ಅಂತಾರೆ ಧರ್ಮರಾಜ್. ಭಾಗ್ಯ ನನ್ನ ಮಗಳು ಅಂತ ಹೇಳೋಕೆ ನನಗೆ ಹೆಮ್ಮೆ ಆಗುತ್ತೆ ಅಂತಾರೆ ವಿಠಲ್ಮೂರ್ತಿ. ಆಗ ಕಿಶನ್ ಕಣ್ಣೀರನ್ನು ಒರೆಸ್ಕೋತಾ, ನನಗೆ ಗೊತ್ತಾಗ್ತಿಲ್ಲ ನಿಮಗೆ ಹೇಗೆ thanks ಹೇಳಬೇಕು ಅಂತ ಅಂತಾನೆ. Thanks ಹೇಳೋ ಕೆಲಸ ನಾನೇನೂ ಮಾಡಿಲ್ಲ, ಹಾಗೆ ನೋಡೋಕ್ಕೋದ್ರೆ ನಾವೇ ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ನನಗೋಸ್ಕರ ನೀವು ಇಷ್ಟೆಲ್ಲ ಮಾಡೋ ಥರ ಆಗೋಯ್ತು ಅಂತಾಳೆ ಭಾಗ್ಯ. ನೀವು ಅದೆಲ್ಲ ಕೇಳಬೇಡಿ, ರಾಮ ಸೇತುವೆ ಕಟ್ಟಬೇಕಾದ್ರೆ ಅಳಿಲೊಂದು ಮೈ ಮೇಲೆ ಮರಳು ಹಾಕ್ಕೊಂಡು ಸೇತುವೆ ಹತ್ರ ಬಂದು ಮೈ ಕಟ್ ಕೊಡುತ್ತಂತೆ, ಅದರಿಂದ ದೊಡ್ಡ ಸೇತುವೆ ನಿರ್ಮಾಣ ಆಗಲ್ಲ ಅಂತ ಅದಕ್ಕೂ ಗೊತ್ತಿತ್ತು. ಬಟ್ ಯಾಕೆ ಮಾಡ್ತು ಹೇಳಿ, ರಾಮನ ಮೇಲಿರೋ ಪ್ರೀತಿ ಗೌರವದಿಂದ. ನನಗೂ ಅಷ್ಟೇ ಪ್ರೀತಿ ನಿಮ್ಮ ಮೇಲಿದೆ ಅಂತಾನೆ ಕಿಶನ್. ಆಗ ಕನ್ನಿಕಾ ಮೀನಾಕ್ಷಿ ಹತ್ರ, ಇವನು ಈ ತರಹ ಫಿಲ್ಮ್ ಡೈಲಾಗ್ ಹೊಡೆಯೋಕ್ಕೆ ಲಾಯಕತ್ತೆ ಅಂತಾಳೆ. ತುಲಾಭಾರಕ್ಕೆ ಸಹಾಯ ಆಗಲಿ ಅಂತ ಅವನು ಇಷ್ಟೆಲ್ಲ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾರೆ ಮೀನಾಕ್ಷಿ. ನಂತರ ಕಿಶನ್ಗೆ ನೆತ್ತಿಗೆ ಹತ್ತುತ್ತೆ. ಆಗ ಭಾಗ್ಯ ನೀರನ್ನು ಕೊಟ್ಟು ನೆತ್ತಿನ ತಟ್ತಾಳೆ. ನಮ್ಮ ಅಮ್ಮನೂ ಹಾಗೆ ಊಟ ಮಾಡುವಾಗ ಸಣ್ಣದಾಗಿ ಕೆಮ್ಮಿದ್ರು ಗಾಬರಿ ಆಗೋಳು, ನೀರು ಕುಡಿಸಿ ತಲೆ ಮೇಲೆ ತಟ್ಟೋಳು. ನೀವು ಮಾಡೋದನ್ನು ನೋಡಿ ನನಗೆ ಅಮ್ಮ ನೆನಪಾಗ್ತಿದ್ದಾಳೆ ಅಂತಾಳೆ ಅಂತಾನೆ ಕಿಶನ್. ಆಗ ಭಾಗ್ಯ ಕಿಶನ್ ತಲೆನ ನಿವಾರಿಸ್ತಾಳೆ. ಈಚೆ ತಾಂಡವ್ ಹನಿ ಹನಿ ಎಲ್ಲಿದ್ಯಾ ಅಂತ ಮನೆಯೊಳಗೆ ಬಂದು ಶ್ರೇಷ್ಠನ ಹತ್ರ ಕೂತ್ಕೊಂಡು, ನನ್ನ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡೋಕ್ಕೆ ಬಂದಿದ್ರಲ್ಲ, such a good human being ಗೊತ್ತಾ, ನನ್ನ ಬ್ರದರ್ ತರಹ ಟ್ರೀಟ್ ಮಾಡ್ತಾರೆ, ಈ ತಾಂಡವ್ ಸೂರ್ಯವಂಶಿ ಗೆದ್ದಂಗೆ ಅಂತ ತಾಂಡವ್ ಖುಷಿಯಿಂದ ಒಳಗಡೆ ಹೋಗ್ತಾನೆ. ಈಚೆ.
ಆದಿ, ವಾಟ್? ತುಲಾಭಾರ ಮಾಡಿಸುವಾಗ ವೆಯ್ಟ್ ಕಡಿಮೆ ಆಗಲಿ ಅಂತ ಇಡೀ ದಿನ ಉಪವಾಸ ಇದ್ದೀಯಾ ಅಂತಾನೆ. ಕಿಶು, ಏನೋ ಇದು, ಯಾಕೆ ಹೀಗೆ ಮಾಡಿದೆ, ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ಇದು, ತಿನ್ನೋಕೇನಾದರೂ ತರ್ತೀನಿ ಇರು ಅಂತಾಳೆ ಮಹಿತಾ. ಏನು ಬೇಡ ಸಿಸ್, ಅವನ ಹೊಟ್ಟೆ ತುಂಬಿದೆ, ಆ ಭಾಗ್ಯ ಊಟ ಏನೋ ತಿನ್ನಿಸಿದ್ದಾಳೆ, ಏನು ಓವರ್ ಆ್ಯಕ್ಟಿಂಗ್ ಅಂತೀನಿ, ಅವಳು ಊಟ ಕೊಡೋದಂತೆ, ಇವನು ಇಮೋಷ್ನಲ್ ಆಗಿ ತಿನ್ನೋದಂತೆ, ವಾ ವಾ ಅಂತಾಳೆ Kanika. Kanika please stop it, ನನ್ನ ಬಗ್ಗೆ ಏನಾದರೂ ಮಾತಾಡು, ಆ ಫ್ಯಾಮಿಲಿ ಬಗ್ಗೆ ಏನೂ ಮಾತಾಡಬೇಡ, ಅವ್ರ ಬಗ್ಗೆ ಮಾತಾಡೋ ರೈಟ್ಸ್ ನಿನಗಿಲ್ಲ. ಹಾಗೆ ಅವ್ರು ಎಷ್ಟು ಪ್ರೀತಿಯಿಂದ ನನಗೆ ತಿನ್ನಿಸಿದ್ದಾರೆ ಗೊತ್ತಾ, ಅವ್ರು ತಿನ್ನಿಸಿದ ಪ್ರತಿ ತುತ್ತಲ್ಲೂ ಪ್ರೀತಿ ಇತ್ತು. ನಿಜ ಹೇಳಬೇಕು ಅಂದರೆ ಅಮ್ಮ ಹೋದ್ಮೇಲೆ ಅವ್ರ ಥರ ಪ್ರೀತಿ ಸಿಕ್ಕಿದ್ದು ಇವರಿಂದ ಅದು ಇವತ್ತು ಅಂತ ಕಿಶನ್ ಅಲ್ಲಿಂದ ಹೋಗ್ತಾನೆ. ಆಗ ಮೀನಾಕ್ಷಿ ಬೇಜಾರಿಂದ ಹಿತ್ತಲ ಗಿಡ ಮದ್ದಲ್ಲ ಅಂತ ಅಪ್ಪ ಯಾವಾಗಲೂ ಹೇಳ್ತಿರ್ತಾರೆ, ಈ ಮಾತಿನ ಅರ್ಥ ಏನು ಅಂತ ಇವತ್ತು ನನಗೆ ಗೊತ್ತಾಗ್ತಿದೆ ಅಂತಾರೆ. ಅತ್ತೆ ಪ್ಲೀಸ್ ಬೇಜಾರು ಮಾಡ್ಕೋಬೇಡಿ, ಕಿಶು ಏನೋ ಬೇಜಾರಲ್ಲಿ ಮಾತಾಡ್ದ ಅಂತಾಳೆ ಮಹಿತಾ. ಸಿಸ್, ನಿನಗೆ ಇವಾಗಲೂ ಅರ್ಥ ಆಗ್ತಿಲ್ಲ ಆ ಭಾಗ್ಯ ಎಷ್ಟು ಬ್ರೈನ್ ವಾಶ್ ಮಾಡಿದಾಳೆ ಅಂತ, ಅದಕ್ಕೆ ಅವನು ಹೀಗೆಲ್ಲ ಮಾತಾಡ್ತಾ ಇರೋದು, ಈಡಿಯಟ್ ಅಂತಾಳೆ ಕನಿಕಾ. ಹಾಗೆಲ್ಲ ಏನೂ ಇಲ್ಲ ಕನಿಕಾ, ಭಾಗ್ಯನ ವಿಷಯದಲ್ಲಿ ನೀವಿಬ್ಬರು ಏನೋ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಮಾತೇ ಇದೆಯಲ್ಲ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಿ ಅಂತ, ಇದು ಹಾಗೆ ಅಂತ ಮಹಿತಾ ಹೋಗ್ತಾಳೆ. ಈ ಭಾಗ್ಯ ಎಲ್ರಿಗೂ ಅದೇನು ಮೋಡಿ ಮಾಡಿದಾಳೋ ಏನೋ ಗೊತ್ತಾಗ್ತಿಲ್ಲ ಅಂತಾಳೆ ಕನಿಕಾ. ನನಗೂ ಅದೇ ಅನುಮಾನ, ತುಲುಭಾರ ಮಾಡಿಸೋಕ್ಕೆ ಆ ಭಾಗ್ಯ ಇಷ್ಟೆಲ್ಲ ಖರ್ಚು ಮಾಡಿದಾಳ ಅಂತ ಅಂತಾನೆ ಆದಿ. ಬ್ರೋ, ಅವಳ ತಂಗಿನ ನಮ್ಮನೆಗೆ ಕಳಿಸಿ ಇಡೀ ಆಸ್ತಿನ ಹೊಡಿಬೇಕಲ್ವಾ, ಅಟ್ಲೀಸ್ಟ್ ಇಷ್ಟಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತಾಳೆ ಕನಿಕಾ. ಈಚೆ ತಾಂಡವ್ ರೂಮಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪ್ ನೋಡ್ತಾ ಆದಿಗೆ ಕಾಲ್ ಮಾಡ್ತಾನೆ. ಏನು ತಾಂಡವ್ ಸಡನ್ನಾಗಿ ಕಾಲ್ ಮಾಡಿದ್ದೀರಾ ಅಂತಾನೆ ಆದಿ. ನನ್ನ ಐಡಿಯಾ ಮೇಲೆ ವರ್ಕ್ ಮಾಡ್ತಿದ್ದೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೀನಿ, ಅದನ್ನೇ ನಿಮಗೆ ಶೇರ್ ಮಾಡೋಣ ಅಂತ ಕಾಲ್ ಮಾಡಿದೆ ಅಂತಾನೆ ತಾಂಡವ್. ಸೂಪರ್, ನೀವು ಏನು ಐಡಿಯಾ ಅಂತಾನೆ ಆದಿ. ನಿಮ್ಮ ಮೇಲ್ ಚೆಕ್ ಮಾಡ್ಬೋದಾ, ಪ್ರೆಸೆಂಟೇಷನ್ ಕಳಿಸಿದ್ದೀನಿ ಅಂತಾನೆ ತಾಂಡವ್. ಶೇರ್ ಶ್ಯೂರ್, ಈಗಲೇ ಚೆಕ್ ಮಾಡ್ತೀನಿ ಅಂತ ಲ್ಯಾಪ್ಟಾಪ್ನ ನೋಡಿ, ಇದು ಇನ್ನೂ ಸಖತ್ತಾಗಿದೆ ತಾಂಡವ್, ತುಂಬ ಇಂಟೆಲಿಜೆಂಟ್ ಇದ್ದೀರಾ ನೀವು, ನಿಮ್ಮಂಥವ್ರು ಸಿಕ್ಕಿದ್ದು ನನ್ನ ಲಕ್ ಅನಿಸುತ್ತೆ, ನಾಳೆ ಮೀಟ್ ಮಾಡಿ ಡಿಸ್ಕಸ್ ಮಾಡೋಣ ಅಂತಾನೆ Aadi. Thank you so much ಅಂತಾನೆ ತಾಂಡವ್. ಗುಡ್ ನೈಟ್ ಬಾಯ್ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಈಚೆ ಸುನಂದ ತರಕಾರಿ ತರೋಕ್ಕೆ ಪಕ್ಕದ ಮನೆಯವ್ರ ಜೊತೆ ಹೋಗಿರ್ತಾರೆ. ಅಲ್ಲ ಸುನಂದ, ತುಲಾಭಾರ ಮಾಡಿಸೋಕ್ಕೆ ಕಷ್ಟ ಆಗಲಿಲ್ವಾ ಅಂತ ಅಂತಾರೆ ಗಿರಿಜಾ. ಮಗಳಿಗೋಸ್ಕರ ಕಷ್ಟ ಆದರೂ ಮಾಡಬೇಕಲ್ವಾ, ನೋಡಬೇಕಿತ್ತು, ಒಂದು ಕಡೆ ಅಳಿಯಂದ್ರು ಇನ್ನೊಂದು ಕಡೆ ಪಂಚಲೋಹದ ಪಾತ್ರೆ ಅಂತಾರೆ ಸುನಂದ. ಆಗ ಆದಿ ಕಾರಲ್ಲಿ ಬಂದು ಕಾರನ್ನು ನಿಲ್ಲಿಸಿ ಸುನಂದ ಅವರನ್ನೇ ನೋಡ್ತಿರ್ತಾನೆ. ಅಲ್ಲ, ಬೀಗರ ಕಡೆಯಿಂದ ಏನೂ ಸಹಾಯ ಸಿಕ್ಕಿಲ್ವಾ ಅಂತಾರೆ ಅವರು. ಸಿಗ್ತಾ ಇತ್ತು, ಆದರೆ ಹರಕೆ ಹೆಣ್ಣಿನ ಕಡೆಯವ್ರು ಮಾಡಬೇಕಿತ್ತಂತೆ, ಅದಕ್ಕೆ ನಾವೇ ಖರ್ಚು ಮಾಡಿದ್ವಿ ಅಂತಾರೆ ಸುನಂದ. ಭಾಗ್ಯಂಗೆ ಸಿಕ್ಕಾಪಟ್ಟೆ ಖರ್ಚಾಯ್ತು ಅನ್ಸುತ್ತೆ ಅಂತಾರೆ ಗಿರಿಜಾ. ಖರ್ಚಂದರೆ ಹೇಗೆ, ಅಷ್ಟು ದೊಡ್ಡ ಮನೆಗೆ ನನ್ನ ಮಗಳು ಪೂಜಾ ಸೊಸೆಯಾಗಿ ಹೋಗ್ತಿದ್ದಾಳಲ್ವಾ, ಖರ್ಚು ಮಾಡಬೇಕಲ್ವಾ ಅಂತಾರೆ ಸುನಂದ. ಆಗ ಆದಿ ಮನಸ್ಸಲ್ಲೇ ಕನಿಕಾ ಸರಿಯಾಗಿ ಹೇಳಿದ್ದಾರೆ, ಇವರು ಯಾರೂ ನಾವು ಅಂದ್ಕೊಂಡಷ್ಟು ಇನ್ನೋಸೆಂಟ್ ಆಗಿಲ್ಲ, ಕಿಶನ್ ಮೇಲಿಂದ ಪ್ರೀತಿಯಿಂದ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂದ್ಕೊಂಡೆ, ಬಟ್ ಇವ್ರ ಪ್ಲ್ಯಾನ್ ಬೇರೆಯೇ ಇದೆಯಾ ಅಂತ ಯೋಚನೆ ಮಾಡ್ತಾನೆ. ಆಗ ಸುನಂದ ಆದಿನ ನೋಡಿ, ಏನು ಬೀಗ್ರೆ ನೀವಿಲ್ಲಿ ಏಯ್ ಬಾಯಿಲಿ ಗಿರಿಜಾ ಅಂತ ಅವಳನ್ನು ಕರೆದು, ನಮ್ಮ ಕಿಶನ್ ಇದ್ದಾರಲ್ಲ ಅವ್ರ ಅಣ್ಣ, ನಮ್ಮ ಪಕ್ಕದ ಮನೆಯವರು ಇವರು ಅಂತಾರೆ ಸುನಂದ. ನಮಸ್ತೆ ಸರ್ ಅಂತಾಳೆ ಗಿರಿಜಾ. ಇಲ್ಲಿವರೆಗೂ ಬಂದಿದ್ದೀರಾ, ಮನೆಗೆ ಬನ್ನಿ, ಕಾಫಿ ಕುಡ್ಕೊಂಡು ಹೋಗಿ ಅಂತಾರೆ ಸುನಂದ. ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಇದೆ, ಹೋಗ್ತೀನಿ ಅಂತ ಅದೇ ಹೋಗ್ತಾನೆ. ಈಚೆ ಭಾಗ್ಯ ಕುಸುಮ ಧರ್ಮರಾಜ್ಗೆ ಕಾಫಿ ಕೊಟ್ಟು, ಮಾವ ಇನ್ವಿಟೇಷನ್ ಪ್ರಿಂಟ್ಗೆ ಕೊಡಬೇಕು, ಮೊದಲು ನೀವು ಒಂದು ಸಲ ಸರಿಯಾಗಿದೆಯಾ ಅಂತ ನೋಡಿದರೆ ಚೆನ್ನಾಗಿತ್ತು ಅಂತಾಳೆ. ಸರಿ ತಗೊಂಡು ಬಾ ನೋಡೋಣ ಅಂತಾರೆ ಧರ್ಮರಾಜ್. ಹಾಂ ಅಂತ ಭಾಗ್ಯ ತರ್ತಾಳೆ. ನಿಮ್ಮ ಅಮ್ಮನೂ ಕರಿ, ಅವರು ನೋಡಲಿ ಅಂತಾರೆ ಕುಸುಮ. ಅಮ್ಮ ಅಂತ ಭಾಗ್ಯ ಕರೀತಾಳೆ. ಆಗ ತರಕಾರಿ ತಗೊಂಡು ಮನೆ ಒಳಗೆ ಬರ್ತಾರೆ ಸುನಂದ. ಏನೋ ಭಾಗ್ಯ ಅಂತಾರೆ. ಇನ್ವಿಟೇಷನಲ್ಲಿ ಏನು ಬರ್ದಿದ್ದೀನಿ ಅಂತ ನೋಡೋಕೆ ಅಂತಾಳೆ ಭಾಗ್ಯ. ಕುಸುಮ ಧರ್ಮರಾಜ್ ನೋಡಿ ಸುನಂದ ಕೈಗೆ ಕೊಡ್ತಾರೆ. ಸುನಂದ ನೋಡಿ ಭಾಗ್ಯ, ಇದನ್ನು ಬೀಗ್ರ ಮನೆಗೆ ಕಳಿಸು, ಏನಾದರೂ ಬದಲಾವಣೆ ಇದ್ದರೆ ಹೇಳ್ತಾರಲ್ವಾ ಅಂತಾರೆ. ಹಾಂ ಸರಿ ಅಂತಾಳೆ ಭಾಗ್ಯ. ಫೋಟೋ ಎಲ್ಲ ಕಳಿಸೋದು ಬೇಡ, ಇಲ್ಲೇ ಬಂದಿದ್ವಿ ಅಂತ ಕನಿಕಾ ಮೀನಾಕ್ಷಿ ಒಳಗೆ ಬರ್ತಾರೆ. ಬೀಗ್ರೆ ಬನ್ನಿ ಅಂತಾರೆ ಸುನಂದ. ಇಬ್ಬರು ಬಂದು ಕೂತ್ಕೋತಾರೆ. ಮೇಡಮ್ ನೀವು ಒಂದ್ಸಲ ನೋಡಿ, ತಪ್ಪಿದ್ರೆ ಹೇಳಿ ಅಂತಾಳೆ ಭಾಗ್ಯ. ನೀನು ಬರ್ದಿದ್ದನ್ನು ನೋಡಬೇಕು ಅಂತ ಇಲ್ಲ ಭಾಗ್ಯ, ಎಲ್ಲನೂ ಸರಿಯಾಗಿ ಬರ್ದಿರ್ತೀಯ ಅಂತಾರೆ ಮೀನಾಕ್ಷಿ. ಒಂದ್ಸಲ ಚೆಕ್ ಮಾಡಿ ಅಲ್ಲ, ಆಮೇಲೆ ಹಾಗಾಗಿಲ್ಲ ಹೀಗಾಗಿಲ್ಲ ಅಂದರೆ ಮತ್ತೆ ಮಾಡಿಸೋದು ಕಷ್ಟ ಆಗುತ್ತೆ ಅಂತಾರೆ ಕುಸುಮ. ಸರಿ ಕೊಡಿ ಅಂತಾರೆ ಮೀನಾಕ್ಷಿ. ಪೂಜಾ ಇಬ್ಬರಿಗೂ ಕಾಫಿ ತಂದು ಕೊಡ್ತಾಳೆ. ಮೀನಾಕ್ಷಿ ನೋಡಿ ಭಾಗ್ಯ ಎಲ್ಲನೂ ಸರಿಯಾಗಿ ಬರ್ದಿದ್ಯಾ, ಏನೂ ತಪ್ಪಿಲ್ಲ ಅಂತಾರೆ. ಹೌದು ಭಾಗ್ಯ, ಯಾವ ಥರನೂ ಡಿಸೈನ್ ಮಾಡಿಸ್ಬೇಕು ಅಂತಿದ್ಯಾ ಅಂತಾಳೆ ಕನಿಕಾ. ಸಿಂಪಲ್ಲಾಗಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ, ಅಲ್ಲಿ ಹೋಗಿ ನೋಡಿ ಕಳಿಸ್ತೀನಿ, ಯಾವುದು ಅಂತ ಸೆಲೆಕ್ಟ್ ಮಾಡಿ ಅಂತಾಳೆ ಭಾಗ್ಯ. ಅಪ್ಪನ ಕಡೆಯಿಂದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಸೆಲೆಬ್ರಿಟಿಗಳೆಲ್ಲ ಬರ್ತಾರೆ, ಅವರಿಗೆ ಚೀಪಾಗಿರೋ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕಾಗಲ್ಲ ಅಂತಾಳೆ ಕನಿಕಾ. ಅಲ್ಲ, ಮದುವೆ ಕರೆಯೋ ಕಾರ್ಡಲ್ಲಿ ಏನಿದೆ, ಪ್ರೀತಿಲಿ ಅಲ್ವಾ ಇರೋದು, ಪ್ರೀತಿಯಿಂದ ಕರೆದ್ರೆ ಎಲ್ಲರೂ ಬರ್ತಾರೆ ಅಂತಾರೆ ಕುಸುಮ. ಇದೆಲ್ಲ ಬಾಯಲ್ಲಿ ಹೇಳೋಕೆ ಚಂದ, ಜನರ ಎಕ್ಸ್ಪೆಕ್ಟೇಷನ್ ಬೇರೆಯೇ ಇರುತ್ತೆ. ನಾನು ಒಂದಿಷ್ಟು ಡಿಸೈನ್ ಚೂಸ್ ಮಾಡಿದ್ದೀನಿ, ತೋರಿಸ್ತೀನಿ, ಹೇಗಿದೆ ಅಂತ ಡಿಸೈ ಡಿಸೈಡ್ ಮಾಡಿ ಅಂತಾಳೆ ಕನಿಕಾ. ಎಲ್ಲದಕ್ಕೂ ತಯಾರಾಗಿ ಬಂದಿದ್ದೀರಾ ಕನಿಕಾ ಅಂತಾಳೆ ಸುಂದ್ರಿ. ಕನಿಕಾ ಫೋನಲ್ಲಿರೋ ಡಿಸೈನ್ನ ತೋರಿಸ್ತಾಳೆ. ಈ ಥರದ್ದ ಅಂತಾಳೆ ಭಾಗ್ಯ. ಹ್ಞೂ ಅಂತಾಳೆ ಕನಿಕಾ. ಪೂಜಾ ನೀನು ನೋಡಮ್ಮ ಅಂತಾರೆ ಮೀನಾಕ್ಷಿ. ಪೂಜಾನ ನೋಡ್ತಾಳೆ. ಅಲ್ಲ ಈ ಥರದ್ದ ಅಂತಾಳೆ ಪೂಜಾ. ಯಾಕೆ ಪೂಜಾ ಚೆನ್ನಾಗಿಲ್ವಾ ಅಂತಾಳೆ ಕನಿಕಾ. ತುಂಬ ಗ್ರ್ಯಾಂಡಾಗಿದೆ, ಈ ಥರ ಕಾರ್ಡ್ ಮಾಡಿಸೋಕೆ ಐನೂರಿಂದ ಒಂದು ಸಾವಿರ ರೂಪಾಯಿ ಆಗುತ್ತೆ, ಬರೀ ಇನ್ವಿಟೇಷನ್ ಕಾರ್ಡ್ಗೆ ಇಷ್ಟೊಂದು ಖರ್ಚಾಗುತ್ತಲ್ವಾ ಅಂತಾಳೆ ಪೂಜಾ. ಐನೂರು ಒಂದು ಸಾವಿರನ ಕನಿಕಾ ಕೊಡಿಲಿ ಅಂತ ಡಿಸೈನ್ನ ನೋಡಿ ಕನಿಕಾ ಇದನ್ನು ತೋರಿಸಿದ್ಯಾ, ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಒಂದು ಕೆಲಸ ಮಾಡು ಭಾಗ್ಯ, ಇದೆಲ್ಲ ಬೇಡ, ಒಂದು ಕಾರ್ಡ್ಗೆ ನೂರು ರೂಪಾಯಿ ಇರೋ ಹಾಗೆ ಡಿಸೈನ್ ಮಾಡಿಸು ಅಂತಾರೆ ಮೀನಾಕ್ಷಿ. ಒಂದು ವೆಡ್ಡಿಂಗ್ ಕಾರ್ಡ್ಗೆ ಅಷ್ಟೆಲ್ಲ ಯಾಕೆ ಖರ್ಚು ಮಾಡಬೇಕು, ಮದುವೆ ಆದಮೇಲೆ ಆ ಕಾರ್ಡನ್ನು ಏನು ಮಾಡ್ತಾರೆ ಹೇಳಿ, ಹರಿದು ಎಸಿತಾರೆ, ಅದಕ್ಕೆ ಇಷ್ಟೆಲ್ಲ ಯಾಕೆ ಖರ್ಚು ಮಾಡಬೇಕು, ಇದನ್ನೆಲ್ಲ ಮಾಡೋಕೆ ಹೋದರೆ ತುಂಬ ಖರ್ಚಾಗುತ್ತೆ, ಅದು ನಮಗೆ ಕಷ್ಟ ಆಗುತ್ತೆ, ಅದಕ್ಕೆ ನಾನು ಹೇಳಿದ್ದಲ್ವಾ ಸರಳವಾಗಿ ಮಾಡೋಣ ಅಂತಾರೆ ಕುಸುಮ. ನಿಮಗೆ ಕಷ್ಟ ಆದರೆ ಹೇಳಿ ನಾನೇ ಮಾಡಿಸ್ತೀನಿ ಅಂತಾರೆ ಮೀನಾಕ್ಷಿ. ಅದಕ್ಕಿಂತ ಕಡಿಮೆ ಮಾಡಿಸಿದರೆ ಅಂತ ಮೀನಾಕ್ಷಿ ಹೇಳುವಾಗ ಬೇಡ ಬೇಡ, ಅದಕ್ಕಿಂತ ಕಡಿಮೆ ಬೇಡ, ನೀವೇನೂ ಮಾಡಿಸೋದು ಬೇಡ, ನಾವೇ ಮಾಡಿಸ್ತೀವಿ ಅಂತಾರೆ ಸುನಂದ. ನೀವು ಹೇಳಿದರೆ ಹೇಗಾಗುತ್ತೆ, ಭಾಗ್ಯ ಹೇಳಬೇಕಲ್ವಾ ಅಂತಾರೆ ಮೀನಾಕ್ಷಿ. ಸರಿ ಆಯಿತು, ನಾವೇ ಮಾಡಿಸ್ತೀವಿ ಅಂತಾಳೆ ಭಾಗ್ಯ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.